ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹೊಸ ಧರ್ಮಗಳ ಉದಯ, ಇದು ಪಾರ್ಟ್ ತ್ರೀ ವಿಡಿಯೋ ಅಂದ್ಕೊಳ್ಬೋದು ಭಾರತದ ಇತಿಹಾಸಕ್ಕೆ. ಸೊ ಜೈನ ಧರ್ಮ. ಸೊ ಮೊದಲಿಂದ ನಾವು ಈ ಚರ್ಚೆ ಮಾಡ್ತಾ ಇರ್ತೀವಿ. ಇವಾಗ ನಾವೆಲ್ಲ ಹೋದ ವಿಡಿಯೋದಲ್ಲಿ ನೋಡಿದ್ದೀವಿ. ಇವಾಗ ಜೈನ ಧರ್ಮ ಅಂತ ಇದೆ. ಸೊ ಜೈನ ಧರ್ಮದ ಮೊದಲ ತೀರ್ಥಂಕರು ಋಷಭನಾಥ. ಜೈನ ಧರ್ಮದ ನಿಜವಾದ ಸ್ಥಾಪಕ ಇಪ್ಪತ್ತ್ಮೂರನೇ ತೀರ್ಥಂಕನಾದ ಪಾರ್ಶ್ವನಾಥ. ಪ್ರಾಕೃತ ಭಾಷೆಯ ಜೈನ ಸಾಹಿತ್ಯದಾರ ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕ ವರ್ಧಮಾನ ಮಹಾವೀರ ಅಂತಾರೆ. ಸೊ ಇವಾಗ ನಾವು ನೋಡ್ತಾ ಇರ್ ನೋಡ್ತಾ ಇದ್ದೀರಲ್ಲ, ಇನ್ನೂ ಇದೆ. ವರ್ಧಮಾನನು ಮಹಾವೀರನು ವರ್ಧಮಾನ ಮಹಾವೀರನು ವೈಶಾಲಿ ಸಮೀಪ ಕುಡಲಪುರ ಗ್ರಾಮದಲ್ಲಿ ಜನಿಸಿದನು. ವರ್ಧಮಾನ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶೂಲಾದೇವಿ. ವರ್ಧಮಾನನಿಗೆ ಯಶೋಧಳೆಂಬ ವಿವಾಹ ಮಾಡಲಾಯಿತು. ಅಂದಿನ ಧಾರ್ಮಿಕ ಕ್ಷೇತ್ರದಲ್ಲಿ ಅನೀತಿ, ಅಂಧಶ್ರದ್ಧೆ ತೊಲಗಿಸಲು, ಪ್ರತಿಯೊಬ್ಬನ ಆತ್ಮ ಶುದ್ಧಿಗೊಳಿಸಲು ಹನ್ನೆರಡು ವರ್ಷಗಳ ಕಾಲ ಜ್ಞಾನಕ್ಕಾಗಿ ತಪಸ್ಸು ಮಾಡಿದನು. ಹದಿಮೂರನೇ ವರ್ಷದಲ್ಲಿ ಜ್ಞಾನೋದಯವಾಯಿತು. ಯಾರಿಗೆ? ವರ್ಧಮಾನನಿಗೆ. ವರ್ಧಮಾನಿಗೆ ಕುಜುಪಾಲಿಕ ನದಿ ದಡಿಯಲ್ಲಿ ಮೇಲೆ ಜೃಂಭುಕ ಗ್ರಾಮದಲ್ಲಿ ನಲವತ್ತೆರಡನೇ ವಯಸ್ಸಲ್ಲಿ ಜ್ಞಾನೋದಯವಾಯಿತು. ಮಹಾವೀರ ರಾಗ ಬೇಕಾದ ವಸ್ತುವಿನ ಮೇಲೆ ವ್ಯಾಮೋಹ, ದ್ವೇಷ, ಬೇಡದ ವಸ್ತುಗಳ ಬಗ್ಗೆ ತಿರಸ್ಕಾರ, ಲೋಭ, ಕ್ರೋಧ, ಗರ್ವಗಳನ್ನು ಜಯಿಸಿದನು. ಮುಕ್ತಿಗೆ ಮಾರ್ಗ ನಾವು ಕಾಣುವುದರಿಂದ ಮಹಾವೀರ ಇವುಗಳನ್ನು ಜಯಿಸಿದನು. ಅದರಿಂದಾಗಿ ಈತನನ್ನು ಜನ ಜನ ಅರ್ಹತ್ ಕೆಲವು ಜನ ಅಂದರೆ ರಾಗದ್ವೇಷ ಇಂದ್ರಿಯಗಳ ಗೆದ್ದವನು ಜೈನ ಎಂಬ ಪದವಾಗಿ ಈತನ ಅನುಯಾಯಿಗಳು. ಮಹಾವೀರನ ಹನ್ನೊಂದು ಶಿಷ್ಯರ ಶಿಷ್ಯರಿಗೆ ಗಾಂಧಾರರೆಂದು ಆತನ ಅನುಯಾಯಿಗಳು ದಿಗಂಬರು ಎಂಬ ಕರೆಯುವರು. ಪಾರ್ಶ್ವನಾಥನ ಅನುಯಾಯಿಗಳು ಬಿಳಿ ಶ್ವೇತ ಬಟ್ಟೆ ಉಡುತ್ತಿದ್ದರು, ಶ್ವೇತಾಂಬರು ಎನ್ನುತ್ತಿದ್ದರು. ದಿಗಂಬರು ನಗು ಸ್ವರೂಪನಾಗಿ ನಂಬಿ ಮುಕ್ತಿ ಹೊಂದುವ ದೇಹ ದಂಡಿಸುವುದು ಇವರ ಪದ್ಧತಿಯಾಗಿತ್ತು. ವೈಶಾಲಿ ಮಗಧ ಜೈನ ಧರ್ಮದ ಮೂಲ ಸ್ಥಳವಾಗಿದ್ದು, ಉತ್ತರ ಪಸ ಉತ್ತರ ಪ್ರಸ್ ಭಾರತದಲ್ಲಿ ಬಿಂದುಸಾರ, ಅಭಯ, ಅಜಾತಶತ್ರು ಮತ್ತು ಚಂದ್ರಗುಪ್ತರ ಬೆಂಬಲ ತೋರಿಸಿದರೆ, ದಕ್ಷಿಣದಲ್ಲಿ ಭದ್ರಬಾಹು ಜೈನ ಧರ್ಮದ ಪ್ರಚಾರ ಮಾಡಿದನು. ಜೈನ ಧರ್ಮದ ಭಿಕ್ಷಾಗೃಹಗಳು ಉದಯಗಿರಿ, ಹುಲಿಗುಹೆ, ಎಲ್ಲೂರ, ಇಂದ್ರಸ್ತಂಭೆ, ಗಿರ್ನಾರಿ, ಲಂಕೋಡಿ, ಪಲಿತಾನ, ಮೌಂಟು ಅಬು, ಬುಂದೇಲಖಂಡ, ಖಜುರಾಹ, ಚಿತ್ತೂರು, ಆದಿನಾಥ ದೇಗುಲ, ದಕ್ಷಿಣ ಭಾರತದ ಶ್ರವಣ ಬೆಳಗೊಳ, ಮೂಡುಬಿದಿರೆಗಳಲ್ಲಿ ಅವನ ಮಸೀದಿಗಳು. ಜೈನ ಧರ್ಮದ ತತ್ವಗಳೆಂದರೆ ಅಹಿಂಸೆ, ಸತ್ಯ, ಅಪರಿಗ್ರಹ, ಅಸ್ಥೇಯ, ಕಳ್ಳತನ ಮಾಡಿದನು, ಬ್ರಹ್ಮಚರ್ಯ. ಮಹಾವೀರನ ತತ್ವಗಳು: ಒಂದು, ವೇದಗಳ ತಿರಸ್ಕರಿಸಿ ವೇದಗಳು ವರ್ಣ ವ್ಯವಸ್ಥೆಯಲ್ಲಿ ಧಿಕ್ಕರಿಸದೆ ಕರ್ಮ ಮತ್ತು ನಿರ್ಮಾಣ ನಂಬಿಕೆ ಇಟ್ಟಿದೆ. ನಾಲ್ಕನೇದು, ಮೋಕ್ಷ ಮತ್ತು ಸಾಧನೆಯ ಮಾನವ ಶ್ರೇಷ್ಠ ಗುರಿ. ಬೌದ್ಧ ಧರ್ಮ. ಬೌದ್ಧ ಧರ್ಮ ಸ್ಥಾಪಕ ಗೌತಮ ಬುದ್ಧ. ಇವಾಗ ಜೈನ ಧರ್ಮ ಮುಗೀತು, ಇವಾಗ ಬೌದ್ಧ ಧರ್ಮ. ಸೊ ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ. ಗೌತಮ ಬುದ್ಧನ ಮೂಲ ಹೆಸರು ಸಿದ್ಧಾರ್ಥ. ಗೌತಮ ಬುದ್ಧ ಗೌತಮ ಗೌತಮ ಸಿದ್ಧಾರ್ಥನು ಬುದ್ಧ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಗೌತಮನು ಸಿದ್ಧಾರ್ಥನ ಕ್ರಿಸ್ತಪೂರ್ವ ಐದುನೂರ ಐವತ್ತರಲ್ಲಿ ಕಪಿಲವಸ್ತುವಿನ ಬಳಿ ಲುಂಬಿನಿ ಎಂಬಲ್ಲಿ ಜನಿಸಿದನು. ಸಿದ್ಧಾರ್ಥನ ಪತ್ನಿ ಯಶೋಧರ ಮತ್ತು ರಾಹುಲ ಎಂಬ ಮಗನಿದ್ದನು. ಯಾರಿಗೆ ಇವರ ಜೀವನ ಇದೆ. ಸಿದ್ಧಾರ್ಥನು ಜನರು ರೋಗ ರುಜಿನ ಮರಣ ದಾರಿದ್ರ್ಯ ಸನ್ಯಾಸಿ ಕಂಡು ನೊಂದನು. ತನ್ನ ಮನಸ್ಸಿನ ಪ್ರಶ್ನೆಗೆ ಉತ್ತರ ಪಡೆಯಲು ಉದರಕಾರ, ಅರಣ್ಯಕಾಲ ಮತ್ತು ಮುಂತಾದ ತಪಸ್ಸುಗಳನ್ನು ಚಲಿಸಿದನು. ಸಿದ್ಧಾರ್ಥನಿಗೆ ಆತನ ಮೂವತ್ತನೇ ವಯಸ್ಸಿನಲ್ಲಿ ನಿರಂಜನ ನದಿಯ ದಡದಲ್ಲಿ ಮೇಲಿನ ಗಯಾದ ಬಳಿಯೇ ಅರಳಿ ಮರದ ಕೆಳಗೆ ಜ್ಞಾನೋದಯವಾಯಿತು. ಬುದ್ಧ ಎಂದರೆ ಜ್ಞಾನವನ್ನು ಪಡೆಯುವವನು ಎಂದರ್ಥ. ಆತನು ತಪಸ್ಸು ಮಾಡಿದ ಅರಳಿ ಮರಕ್ಕೆ ಬೋಧಿ ವೃಕ್ಷವೆಂದು, ಆತನ ತಪಸ್ಸು ಮಾಡಿದ ಗಯಾ ಊರಿಗೆ ಬುದ್ಧ ಬುದ್ಧ ಗಯಾ ಎಂಬ ಹೆಸರು ಬಂದಿತು. ಬುದ್ಧನು ತಥಾಗತ ಸತ್ಯವನ್ನು ಕಂಡು ಪ್ರಖ್ಯಾತನಾದನು. ಬುದ್ಧನು ತನ್ನ ಪ್ರಥಮ ಬೋಧನೆಯನ್ನು ಸಾರನಾಥನ ಡೇರ್ ಡೇರ್ಮಾರ್ಕ್ ಜಿಂಕೆ ವನದಲ್ಲಿ ನೀಡಿದನು. ಬೌದ್ಧ ಧರ್ಮದ ಪ್ರಥಮ ಉಪದೇಶ ಪಡೆದ ಶ್ರೀ ಪ್ರಜಾಪ್ರಭ ಪ್ರಜಾಪತಿ ಗೌತಮಿ. ಬುದ್ಧನು ಪ್ರಾರಂಭಿಕ ಶಿಷ್ಯರನ್ನು ಕೌಂಡಿನ್ಯ, ವಪ್ಪ, ಕದ್ರಿಯ ಮತ್ತು ಮಹಾನಾಮನ ಮತ್ತು ಅಜಾತ ಬುದ್ಧನಿಗೆ. ಸೊ ಮೊದಲಿಗೆ ಭಿಕ್ಷೆ ನೀಡಿದ ಶ್ರೀ ಸುಜಾತ. ಬುದ್ಧನ ಕೊನೆಯ ಉಪದೇಶ ಪಡೆದ ವ್ಯಕ್ತಿ ಸುಭದ್ರ. ಬುದ್ಧನ ಕೊನೆಯ ದಿನಗಳಲ್ಲಿ ಚಿಕಿತ್ಸೆ ಪಡೆದ ವೈದ್ಯ ಜೀವಕ. ಬುದ್ಧನು ತನ್ನ ಎಂಬತ್ತನೇ ವಯಸ್ಸಿನಲ್ಲಿ ಮಹಾನಿರ್ವಾಣ ಹೊಂದಿದನು. ಬುದ್ಧನ ಜನ್ಮದ ಚಿಹ್ನೆ ಕಮಲ. ಬುದ್ಧನ ಜ್ಞಾನೋದಯ ಸಂಕೇತ ಬೋಧಿವೃಕ್ಷ. ಬುದ್ಧನು ಮಹಾನಿರ್ವಾಣ ಸಂಕ್ಷೇಪ ಸ್ತೂಪ. ಬೌದ್ಧ ಧರ್ಮದ ಎರಡು ಪಂಗಡಗಳಿದ್ದರೆ ಹೀನಯಾನ ಇವುಗಳು ಬುದ್ಧನ ಬೋಧನೆಯನ್ನು ನಂಬಿಕೆ ಇಟ್ಟಿದ್ದರು. ಮೂರ್ತಿ ಪೂಜೆ ಬಗ್ಗೆ ನಂಬಿಕೆ ಇರಲಿಲ್ಲ. ಮಹಾಯಾನ ಬುದ್ಧ ಹಾಗೂ ಬೋಧಿಸತ್ವದಿಂದ ನಂಬಿಕೆ ಇರಿಸಿದನು. ಮೂರ್ತಿ ಪೂಜೆಯಲ್ಲಿ ನಂಬಿಕೆ ಉಳ್ಳವರಾಗಿದ್ದನು. ಬುದ್ಧನ ಬೋಧನೆ ಸತ್ಯಗಳು. ಪ್ರಪಂಚದ ದುಃಖದಿಂದ ಕೂಡಿದ ಅಹಿ ಆಸೆಯೇ ದುಃಖಕ್ಕೆ ಮೂಲ. ಮನುಷ್ಯನು ಆಸೆಯ ಕಾರಣದಿಂದಲೇ ಮತ್ತೆ ಜನ್ಮ ತಾಳಿದನು. ಆಸೆ ತೊರೆದರೆ ಮೋಕ್ಷ ಸಾಧ್ಯ. ಮತ್ತು ಬೌದ್ಧ ಧರ್ಮ ದೇವರ ಅಸ್ತಿತ್ವ ತಿರಸ್ಕರಿಸಿ ಕರ್ಮ ಮತ್ತು ಪುನರ್ಜನ್ಮ ನಂಬಿಕೆ ಹೊಂದುತ್ತದೆ. ವೇದಗಳು ಗ್ರಂಥ ತಿರಸ್ಕರಿಸಿದವು. ವರ್ಣ ವ್ಯವಸ್ಥೆ ಖಂಡಿಸಿ ಸಮಾಜದ ಕೆಳವರ್ಗ ಜನರನ್ನು ಸಮಾನ ಪರಿಸ್ಥಿತಿ, ಸ್ತ್ರೀಯರಿಗೆ ಸಮಾನ ಅವಕಾಶ ನೀಡಿ. ಜಾತಕದ ಜಾತಕದ ಬುದ್ಧನ ಜನ್ಮಸ್ಥಳ ಕಥೆಯಾಗಿದೆ. ಇದು ಸುಮಾರು ಐದುನೂರು ಜಾನಪದ ಕಥೆಗಳು ಸಂಗ್ರಹವಾಗಿದೆ. ವಿನಯ ಪಿಟಕ ಇದು ಬುದ್ಧನ ತನ್ನ ಶಿಷ್ಯರಿಗೆ ವಿಧಿಸಿದ ನಿಯಮ ಮತ್ತು ನಿಯಂತ್ರಣ ಒಳಗೊಂಡಿದೆ. ಸುತ್ತ ಪಿಟಕ ಬೌದ್ಧ ಧರ್ಮದ ತತ್ವಗಳಿಗೆ ಒಂದು ಒಳಗೊಂಡಿದ್ದ ಒಂದು ದೀರ್ಘ ನಾಯಕ, ಮಧ್ಯ ನಾಯಕ, ಮೂರನೇದು ಸಂಯುಕ್ತ ಕಾಯ. ಆಗುಂತ ನಿಕಾಯ, ಕುಂದ ನಿಕಾಯ. ಆದಿಮ ಪಿಟಕ ಶ್ರೀಲಂಕಾದಲ್ಲಿ ಬೌದ್ಧ ಧರ್ಮ ಪ್ರಚಾರ. ಹೀನಯಾನ ಮೊದಲ ಪುಸ್ತಕ ಮಹಾವಸ್ತು. ಮಹಾಯಾನ ಮೊದಲ ಪುಸ್ತಕ ಲಲಿತ ವಿಸ್ತಾರ. ವಜ್ರಯಾನದ ಮೊದಲ ಪುಸ್ತಕ ಮಂಜುಶ್ರೀ. ಮೂಲಕಲ್ಪ. ನಾಲ್ಕು ಮೂಲ ತತ್ವಗಳು: ಒಂದು ಅಹಿಂಸೆ, ಎರಡು ಸತ್ಯ, ಮೂರನೇ ಕಳ್ಳತನ ಮಾಡದಿರುವುದು, ನಾಲ್ಕನೇ ಪಾವಿತ್ರ್ಯತೆ. ಅಷ್ಟಾಂಗ ಮಾರ್ಗ: ಒಂದನೇ ಸದಾಚಾರ, ಎರಡನೇದು ಸದಾಸೆ, ಸನ್ನುಡಿ ಸನ್ನಡಿ ಸನ್ನಡತೆ, ಸಜೋಚನೆ, ಸತ್ಯಯತ್ನೆ, ಸಂಭಾವನೆ, ಸತ್ಕಾರ್ಯ.
ಬೌದ್ಧ ಸಭೆಗಳು. ಮೊದಲನೇ ಸಭೆಯು ಕ್ರಿಸ್ತಪೂರ್ವ ನಾಲ್ಕುನೂರ ಅರವತ್ತರಲ್ಲಿ ಅಜಾತಶತ್ರುವಿನ ಕಾಲದಲ್ಲಿ ರಾಜಗೃಹದಲ್ಲಿ ನಡೆಯಿತು. ಮಹಾಕಶ್ಯಪ ಅಧ್ಯಕ್ಷ ವಹಿಸಿದನು. ಇಲ್ಲಿ ಸುತ್ತ ಪಿಟಕ ಮತ್ತು ವಿನಯ ಪಿಟಕ ರಚಿಸಲಾಯಿತು. ಎರಡನೇ ಬೌದ್ಧ ಸಮ್ಮೇಳನ ಸಭೆ ಇದು ಕ್ರಿಸ್ತಪೂರ್ವ ಮೂರುನೂರ ಎಪ್ಪತ್ತೇಳರಲ್ಲಿ ಕಾಲಾಶೋಕನ ಕಾಲದಲ್ಲಿ ಸಂಭ ಸಬಾಕಮಿಯ ಅಧ್ಯಕ್ಷತೆಯಲ್ಲಿ ವೈಶಾಲಿಯಲ್ಲಿ ನಡೆಯಿತು. ಬೌದ್ಧರಲ್ಲಿ ಸ್ಥವಿರವಾದಿನ ಮತ್ತು ಮಹಾಸಂಘಿಕ ಎಂಬ ಸಣ್ಣ ವಿಭಜನೆಯಾಗಿತ್ತು. ಮೂರನೇದು ಹೇಗಿದೆ, ಮೂರನೇ ಬೌದ್ಧ ಸಭೆ ಇದು ಕ್ರಿಸ್ತಪೂರ್ವ ಎರಡು ಸಾವಿರ ನಾ ಎರಡು ನೂರ ನಲವತ್ತರಲ್ಲಿ ಅಶೋಕನ ಕಾಲದಲ್ಲಿ ಪಾಟಲಿಪುತ್ರದಲ್ಲಿ ಮೊಗ್ಗಲಪುತ್ರ ತಿಸ್ಸನ ಅಧ್ಯಕ್ಷ ನಡೆಯಿತು. ಇದರಲ್ಲಿ ಅಭಿಧಮ್ಮ ಪಿಟಕ ರಚಿಸಲಾಯಿತು. ಬೌದ್ಧರಲ್ಲಿ ತಲೆದೋರಿದ ಒಡಕನ್ನು ನಿರ್ವಹಿಸಲು ಕ್ರಮ ಕೈಗೊಳ್ಳಲಾಯಿತು. ನಾಲ್ಕನೇ ಬೌದ್ಧ ಸಭೆ ಕ್ರಿಸ್ತ ಶಕ ನೂರರಲ್ಲಿ ಶ್ರೀನಗರ ಕನಿಷ್ಕ ಕಾಲದಲ್ಲಿ ಕುಂಡನಲ್ಲಿ ವಸ್ತುವಾಯಿತು ಅಧ್ಯಕ್ಷ ನಡೆಯಿತು. ಬೌದ್ಧ ಧರ್ಮದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗಿ ಬೌದ್ಧ ಹೀನಯಾನ ಮತ್ತು ಮಹಾಯಾನ ಎಂಬ ಎರಡು ಪಂಗಡಗಳು ವಿಭಜಿಸಲಾಯಿತು. ಮತ್ತು ನೋಡ್ತಾ ಇದ್ರಲ್ಲ, ಮತ್ತು ಬೌದ್ಧ ಬೌದ್ಧ ಮತ್ತು ಕೇಂದ್ರಗಳು ವಿಹಾರಗಳು ಕರೆಯುತ್ತಾರೆ. ಬೌದ್ಧ ಬೌದ್ಧರ ವಾಸ್ತುಶಿಲ್ಪ ಒಂದು ಸ್ತೂಪಗಳು, ಒಂದು ಚೈತ ಚೈತ್ಯಗಳು. ಸೊ ಅಲ್ಲಿ ಕಾಣಿಸ್ತಾ ಇಲ್ಲ ಏನಿದೆ ಅಂದರೆ ಚೈತ್ಯಗಳು ಮತ್ತು ಪ್ರಾರ್ಥನಾ ಮಂದಿರ, ವಿಹಾರಗಳು, ವಾಸಸ್ಥಳಗಳು. ಸೊ ಇಷ್ಟು ಇವತ್ತು ನಾವು ಒಂದು ಹೊಸ ಧರ್ಮಗಳ ಉದಯ ಅಂತ ನಾವು ಇದು ಅಧ್ಯಯನ ಮಾಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಯಾವುದೇ ಅಂದರೆ ಮಗಧ ಸಾಮ್ರಾಜ್ಯದ ಕುರಿತು ಹೇಳೋಣ. ಸೊ ಮಗಧ ಸಾಮ್ರಾಜ್ಯ, ಇವಾಗ ನಾವು ಹೊಸ ಧರ್ಮ ಆಯಿತು, ಇವಾಗ ನೆಕ್ಸ್ಟ್ ಇವಾಗ ಮಗಧ ಸಾಮ್ರಾಜ್ಯದ ಕುರಿತು ಹೇಳೋಣ. ಸೊ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು.